ಸ್ನೇಹಿತರೆ ನಮಸ್ಕಾರ. ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್ ಜನನ ಹದಿಮೂರು ಡಿಸೆಂಬರ್ ಹತ್ತೊಂಬತ್ತು ನೂರ ಅರವತ್ತ್ಮೂರು, ಒಬ್ಬ ಭಾರತೀಯರು. ಇವರು ಭಾರತೀಯ ಜನತಾ ಪಕ್ಷದ ರಾಜಕಾರಣಿ ಮತ್ತು ಹಿಂದೂ ಮುಖಂಡರಾಗಿದ್ದು, ಅವರು ಜುಲೈ ಒಂದು ಎರಡು ಸಾವಿರದ ಎರಡರಿಂದ ಎಂಟು ಸೆಪ್ಟೆಂಬರ್ ಎರಡು ಸಾವಿರದ ಮೂರರವರೆಗೆ ಜವಳಿ ಖಾತೆಯ ರಾಜ್ಯ ಸಚಿವರಾಗಿದ್ದರು ಮತ್ತು ಎಂಟು ಸೆಪ್ಟೆಂಬರ್ ಎರಡು ಸಾವಿರದ ಮೂರರಿಂದ ಹದಿನಾರು ಮೇ ಎರಡು ಸಾವಿರದ ನಾಲ್ಕರವರೆಗೆ ರೈಲ್ವೆ ರಾಜ್ಯ ಸಚಿವರಾಗಿದ್ದರು ಮತ್ತು ಎರಡು ಸಾವಿರದ ಹದಿನೆಂಟರಿಂದ ಬಿಜಾಪುರ ಸಿಟಿ ಅಸೆಂಬ್ಲಿ ಕ್ಷೇತ್ರದ ಹಾಲಿ ಶಾಸಕ. ಅವರು ಸಂಸತ್ತಿನ ಸದಸ್ಯರಾಗಿದ್ದಾರೆ. ಎರಡು ಅವಧಿಗೆ ಬಿಜಾಪುರ ಕ್ಷೇತ್ರ ಮತ್ತು ಒಂದು ಅವಧಿಗೆ ಬಿಜಾಪುರ ಸ್ಥಳೀಯ ಪ್ರಾಧಿಕಾರಗಳ ಕ್ಷೇತ್ರದಿಂದ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಾರೆ. ಇವರ ವೈಯಕ್ತಿಕ ವಿಷಯ. ರಾಜಕೀಯ ಪಕ್ಷ ಭಾರತೀಯ ಜನತಾ ಪಕ್ಷ. ಇವರು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು, ಎರಡು ಸಾವಿರ ಹತ್ತು, ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಹದಿನೈದು, ಎರಡು ಸಾವಿರದ ಹದಿನೆಂಟರವರೆಗೆ ಇದ್ದರು. ಇತರ ರಾಜಕೀಯ ಸಂಬಂಧಗಳು ಜನತಾದಳ ಜಾತ್ಯತೀತ ಎರಡು ಸಾವಿರದ ಹತ್ತು ಎರಡು ಸಾವಿರದ ಹದಿಮೂರು. ಸಂಗಾತಿ ಶೈಲಜಾ Basanagouda Patil. ಮಕ್ಕಳು ಇಬ್ಬರು ಪುತ್ರರು. ಪೋಷಕರು ರಾಮನಗೌಡ ಬಿ ಪಾಟೀಲ್ ಯತ್ನಾಳ್ ಮತ್ತು ಕಾಶಿಬಾಯಿ ಆರ್ ಪಾಟೀಲ್ ಯತ್ನಾಳ್. ನಿವಾಸ ವಿಜಯಪುರ. ರಾಜಕೀಯ ಜೀವನ. ಯತ್ನಾಳ್ ಅವರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದರು ಮತ್ತು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಬಿಜಾಪುರ ಕ್ಷೇತ್ರದಿಂದ ಆಯ್ಕೆಯಾದರು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಭಾರತೀಯ ಸಾರ್ವತ್ರಿಕ ಚುನಾವಣೆಯಲ್ಲಿ ಅವರು ಲೋಕಸಭೆಯ ಬಿಜಾಪುರ ಕ್ಷೇತ್ರದಿಂದ ಸ್ಪರ್ಧಿಸಿದರು ಮತ್ತು ಆಯ್ಕೆಯಾದರು. ಅವರು ಎರಡು ಸಾವಿರದ ನಾಲ್ಕರ ಭಾರತೀಯ ಸಾರ್ವತ್ರಿಕ ಚುನಾವಣೆಯಲ್ಲಿ ಲೋಕಸಭೆಗೆ ಮರು ಆಯ್ಕೆಯಾದರು. ಎರಡು ಸಾವಿರದ ಒಂಬತ್ತರ ಭಾರತೀಯ ಸಾರ್ವತ್ರಿಕ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಸ್ಪರ್ಧಿಸಲು ಅವರು ಉಮೇದುವಾರಿಕೆಯನ್ನು ನಿರಾಕರಿಸಿದರು, ಏಕೆಂದರೆ ಬಿಜಾಪುರ ಕ್ಷೇತ್ರವು ಡಿಲಿಮಿಟೇಷನ್ ನಂತರ ಎಸ್ಸಿ ಮೀಸಲಾತಿ ಆಯಿತು. ಎರಡು ಸಾವಿರದ ಹತ್ತರಲ್ಲಿ ಅವರು ಜನತಾದಳ ಜಾತ್ಯತೀತ ಸೇರಿದರು. ಎರಡು ಸಾವಿರದ ಹದಿಮೂರರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಜನತಾದಳ ಜಾತ್ಯತೀತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದರು, ಆದರೆ ಬಿಜಾಪುರ ಕ್ಷೇತ್ರದಿಂದ ಚುನಾವಣೆಯಲ್ಲಿ ಸೋತರು. ಅದೇ ವರ್ಷದಲ್ಲಿ ಜನತಾದಳ ಜಾತ್ಯತೀತನಿಂದ ರಾಜ್ಯಾಧ್ಯಕ್ಷ ಹುದ್ದೆಯನ್ನು ನಿರಾಕರಿಸಿದ ನಂತರ ಅವರು ನಂತರ ಭಾರತೀಯ ಜನತಾ ಪಕ್ಷಕ್ಕೆ ಮರುಸೇರ್ಪಡೆಯಾದರು. ಎರಡು ಸಾವಿರದ ಹದಿನೈದರಲ್ಲಿ ಕರ್ನಾಟಕ ವಿಧಾನ ಪರಿಷತ್ತಿನ ಬಿಜಾಪುರ ಸ್ಥಳೀಯ ಪ್ರಾಧಿಕಾರಗಳ ಅವಳಿ ಕ್ಷೇತ್ರಗಳಿಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಹಿಂತೆಗೆದುಕೊಳ್ಳದ ಕಾರಣ ಅವರನ್ನು ಆರು ವರ್ಷಗಳ ಕಾಲ ಭಾರತೀಯ ಜನತಾ ಪಕ್ಷದಿಂದ ಹೊರಹಾಕಲಾಯಿತು. ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಎಸ್ ಆರ್ ಪಾಟೀಲ್ ಅವರೊಂದಿಗೆ ಚುನಾವಣೆಯಲ್ಲಿ ಗೆದ್ದರು. ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ಮೂರು ವರ್ಷಗಳ ನಂತರ ಭಾರತೀಯ ಜನತಾ ಪಕ್ಷಕ್ಕೆ ಮರು ಸೇರ್ಪಡೆಗೊಂಡರು.
ಡೆಕ್ಕನ್ ಕ್ರಾನಿಕಲ್ ಅವರ ಹಾರ್ಡ್ಕೋರ್ ಹಿಂದೂ ರಾಷ್ಟ್ರೀಯವಾದಿ ನಿಲುವು ಮತ್ತು ಲಿಂಗಾಯತ ಸಮುದಾಯದ ಬೆಂಬಲವನ್ನು ಅಳವಡಿಸಿಕೊಂಡಿದ್ದು ಸ್ಥಳೀಯ ರಾಜಕೀಯ ಮತ್ತು ಬಿಎಸ್ವೈ ಸಾಮರ್ಥ್ಯವನ್ನು ಅರ್ಥಮಾಡಿಕೊಳ್ಳದೆ ಪಕ್ಷದ ಅಧ್ಯಕ್ಷ ಅಮಿತ್ ಶಾ ಅವರನ್ನು ಪರಿಗಣಿಸಲು ಸಹಾಯ ಮಾಡಿದೆ ಎಂದು ಗಮನಿಸಿದರು. ಅವರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದರು ಮತ್ತು ಎರಡು ಸಾವಿರದ ಹದಿನೆಂಟರ ಕರ್ನಾಟಕ ವಿಧಾನಸಭೆ ಚುನಾವಣೆಯಲ್ಲಿ ಬಿಜಾಪುರ ಕ್ಷೇತ್ರದಿಂದ ಎರಡನೇ ಬಾರಿಗೆ ಚುನಾವಣೆಯಲ್ಲಿ ಗೆದ್ದರು. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಯತ್ನಾಳ್ ಅವರು ಶತಾಯುಷದ ಸ್ವಾತಂತ್ರ್ಯ ಹೋರಾಟಗಾರ H. S. Doreswamy Pakistani agent ಎಂದು ಕರೆಯುವ ಮೂಲಕ ಗದ್ದಲ ಎಬ್ಬಿಸಿದರು. ಒಂಬತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತರಂದು ಯತ್ನಾಳ್ ಅವರು ಇಸ್ಲಾಮಿ ಮತ್ತು ಕ್ರಿಶ್ಚಿಯನ್ ಹಬ್ಬಗಳು ಶಬ್ದವಿಲ್ಲದ ಶುಕ್ರವಾರ, ರಕ್ತರಹಿತ ಬಕ್ರೀದ್ ಹಬ್ಬ, ಕ್ರ್ಯಾಕರ್ಲೆಸ್ ಹೊಸ ವರ್ಷದ ಮುನ್ನಾದಿನ ಎಂದು ಕರೆ ನೀಡಿದರು.